Hi friends, welcome back to my channel. ಇವತ್ತು ಮನೆಯಲ್ಲೇ ಈಸಿಯಾಗಿ ಒಂದು ಮಾಯಿಶ್ಚರೈಸರ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಅಲೋವೆರಾ ಜೆಲ್ ಮತ್ತು vitamin E capsules. Vitamin E capsules ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. 20 ಕ್ಯಾಪ್ಸುಲ್ಸ್ಗೆ 78 ರುಪೀಸ್ ಏನೋ ಆಗುತ್ತೆ ಅಷ್ಟೇ. ಈಗ ಒಂದು ಬೌಲ್ಗೆ ಒಂದು ಸ್ಪೂನ್ ಆಗುವಷ್ಟು ಅಲೋವೆರಾ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ 2 ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಪ್ಲ್ಯಾಂಟ್ ಬೇಸ್ಡ್ ಆಗಿರೋದ್ರಿಂದ ಅದು ತುಂಬ ಒಳ್ಳೆಯದು ಸ್ಕಿನ್ಗೆ ಆಗಲಿ ಹೇರ್ಗೆ ಆಗಲಿ. ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಸು ಅಷ್ಟೇ. ಇದ್ರ ಜೊತೆಗೆ ಒಂದು ಹಾಫ್ ಸ್ಪೂನಷ್ಟು ಗ್ಲಿಸರಿನ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಲಿಸರಿನ್ನು ಅಷ್ಟೇ ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. Aloe vera gel, vitamin E capsules, glycerin ನಮಗೆ ಈಸಿಯಾಗಿ ಸಿಗುವಂಥ ಪ್ರಾಡಕ್ಟ್ಸೇ, ಎಲ್ಲ ಮೆಡಿಕಲಲ್ಲೂ ಅವೈಲೇಬಲ್ ಇರುತ್ತೆ. ಈ ಮೂರೂ ಒಂದು ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಚೇಂಜ್ ಆಯಿತು, ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಕ್ರೀಮನ್ನು ನೀವು ಫೇಸ್ಗೆ, ಹೇರ್ಗೆಲ್ಲ ಅಪ್ಲೈ ಮಾಡ್ಕೋಬೋದು. ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ತುಂಬ ಸಾಫ್ಟಾಗಿರುತ್ತೆ. ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಈ ಟೈಮಲ್ಲಿ ನಾವು ನೈಟ್ ಹೊತ್ತು ಏನಾದರೂ ಕ್ರೀಮ್ ಹಚ್ಕೋಬೇಕು ಅಂದ್ಕೊಳ್ತಾ ಇದ್ದರೆ ನಾವು ಹೊರಗಡೆಯಿಂದ ತರೋದೇನು ಬೇಕಾಗಿಲ್ಲ, ಈ ಥರ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು ನೈಟ್ ಹೊತ್ತು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸ್ ತುಂಬ ಮಾಯಿಶ್ಚರೈಸ್ ಆಗಿರೋದಕ್ಕೆ ಟ್ರೈ ಮಾಡುತ್ತೆ. ಮತ್ತು ಫೇಸಲ್ಲಿರೋ ಡಲ್ನೆಸ್ ಎಲ್ಲ ದೂರ ಹೋಗಿ ಓಪನ್ ಪೋರ್ಸಸ್ ಎಲ್ಲ ಕಡಿಮೆ ಮಾಡುತ್ತೆ. ಇದನ್ನು ಯಾವುದಾದ್ರೂ ಒಂದು ಚಿಕ್ಕ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ವಾರಕ್ಕೊಂದು ಸರ್ತಿ ಇದನ್ನು ಮಾಡಿಟ್ಕೊಂಡ್ರೆ ಸಾಕು. ಒಂದು 15 ದಿನ ತಿಂಗಳಿಗಾಗುವಷ್ಟು ಮಾಡ್ಕೋಬೇಡಿ. ಫ್ರೆಶ್ಶಾಗಿ ಮಾಡ್ಕೊಳ್ತಾ ಇದ್ದರೆ ಅದ್ರ ಬೆನಿಫಿಟ್ಸ್ ನಮಗೆ ಬೇಗನೆ ರಿಸಲ್ಟ್ಸ್ ಕೊಡ್ತಾ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈಸಿಯಾಗಿ ಮನೆಯಲ್ಲೇ ಒಂದು ಮಾಯಿಶ್ಚರೈಸರ್ನ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ಹೇಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.